Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ತುಂಬ ಹಳೆ ವ್ಲಾಗು. ವೈಕುಂಠ ಏಕಾದಶಿ ದಿನ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡಿದ್ದೆಲ್ಲ ಕೂಡ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಆಗಿರಲಿಲ್ಲ. ಸರಿ, ಈ ವ್ಲಾಗಲ್ಲಾದರೂ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಇದಕ್ಕೆ ಇನ್ಕ್ಲೂಡ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆಯೇ ಈ ವ್ಲಾಗಲ್ಲಿ ಸಂಕ್ರಾಂತಿ ಹಬ್ಬದ್ದು ಕೂಡ ಒಂದಷ್ಟು ಕ್ಲಿಪ್ಸ್ಗಳಿದೆ, ಅದನ್ನು ಕೂಡ ಎಲ್ಲ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಏಕಾದಶಿ ದಿನ ಬೆಳಗ್ಗೆನೇ ಬೇಗ ಎದ್ದು ಸ್ನಾನ ಮಾಡಿ ದೇವ್ರಿಗೆ ದೀಪ ಎಲ್ಲ ಅಂಟಿಸಿ ಪೂಜೆ ಮಾಡಿ ಆಮೇಲೆ ತಿಂಡಿ ಎಲ್ಲ ರೆಡಿ ಮಾಡೋದಿತ್ತು. ಸರಿ ಆಯ್ತು ಅಂತ ಹೇಳಿಬಿಟ್ಟು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಆಮೇಲೆ ಹೋಗಿ ತಿಂಡಿ ಶುರು ಮಾಡಿದೆ. ಫಸ್ಟೇ ಹೋಗಿ ಶುರು ಮಾಡಿದೆ, ಸೀರೆ ಹಾಕ್ಕೊಂಡು ಸ್ವಲ್ಪ ಅಡುಗೆ ಮಾಡೋದು ಹಿಂಸೆ ಆಗುತ್ತೆ ಅಂತ ಹೇಳಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದು ಬೇಗ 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 ತಿಂಡಿ ಎಲ್ಲ ಕೂಡ ರೆಡಿ ಮಾಡಿಕೊಂಡೆ. ರಾತ್ರಿ ಯಜಮಾನ್ರು ಹೂವು ತೊಗೊಂಬರೋದು ತುಂಬ ಲೇಟ್ ಮಾಡಿಬಿಟ್ರು. ಹಾಗಾಗಿ ನನಗೆ ಹಾರನ ಪೋಣಿಸಿ ಹಾಕೋದಕ್ಕಾಗಿರಲಿಲ್ಲ. ಪೂಜೆ ಎಲ್ಲ ಆದಮೇಲೆ ಹಾರನ ಕೂತ್ಕೊಂಡು ಪೋಣಿಸಿಟ್ಟೆ. ಯಜಮಾನ್ರು ಪೂಜೆ ಮಾಡೋ ಟೈಮಿಗೆ ಹಾಕಿದ್ದೆ. ಹಾಗೆಯೇ ನಾವು ಒಂದು 4-5 ದೇವಸ್ಥಾನಗಳಿಗೆ ಹೋಗಿ ದರ್ಶನ ಕೂಡ ಮಾಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು. ನಾವು ಇದ್ದಿದ್ದ ಹಳೆ ಮನೆ ಹತ್ರ ಒಂದು ದೇವಸ್ಥಾನಕ್ಕೆ ಯಾವಾಗಲೂ ರೆಗ್ಯುಲರಾಗಿ ಹೋಗ್ತಾಯಿದ್ವಿ ವೈಕುಂಠ ಏಕಾದಶಿ ದಿನ, ಹಬ್ಬದ ದಿನ. ಇವತ್ತು ಕೂಡ ಹೋಗಿ ಅಲ್ಲೂ ಕೂಡ ದರ್ಶನ ಮಾಡಿಕೊಂಡು ಅಲ್ಲೇ ಪಕ್ಕದಲ್ಲೇ ಒಂದು ಪುಟಾಣಿ ದೇವಸ್ಥಾನ ಇತ್ತು. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂತಂದರೆ ತುಂಬ ಖುಷಿ ಆಯಿತು ನೋಡಿ. ನೀವು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು ತುಂಬ ಖುಷಿ ಆಯಿತು ನೋಡೋದಕ್ಕೆ. ಹಾಗೆಯೇ ವಾಪಸ್ ಬರಬೇಕಾದ್ರೆ ಮನೆ ಹತ್ರನೂ ಕೂಡ ಒಂದು ದೇವಸ್ಥಾನ ಇತ್ತು, ಅಲ್ಲಿ ಕೂಡ ಹೋಗಿ ಅಲ್ಲೂ ಕೂಡ ದರ್ಶನ ಎಲ್ಲ ಮಾಡಿಕೊಂಡು ಆಮೇಲೆ ಮನೆಗೆ ಬಂದ್ವಿ. ತುಂಬ ಚೆನ್ನಾಗಾಯಿತು ದರ್ಶನ ಎಲ್ಲ. ಅವತ್ತೊಂದು ದಿನವೇ ಯಾರ್ದೋ ಬರ್ತಡೇ ಇತ್ತು ಅಂತ ಹೇಳಿಬಿಟ್ಟು ಪಟಾಕಿ ಎಲ್ಲ ಹೊಡಿತಾಯಿದ್ರು ಈಚೆ. 8 ಗಂಟೆ ಆಗೋಗಿತ್ತು. ಪಾಪು ಮಲ್ಕೊಂಡಿದ್ದ, ಅವನು ಎದ್ದಿದ್ದರೆ ತುಂಬ ಚೆನ್ನಾಗಿ ನೋಡಿ ಖುಷಿ ಪಟ್ಟಿರೋನು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯೋ ಅಷ್ಟೇ ಜಾಸ್ತಿ ಹೆಚ್ಚಾಗಿ ವಾತಾವರಣಕ್ಕೆ ಹಾನಿಕಾರಕ ಇದೆಲ್ಲ ಪಟಾಕಿ ಎಲ್ಲ ಹೊಡೆಯೋದು. ಇಷ್ಟ ಆಗಲ್ಲ, ಆದರೆ ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ, ಏನೂ ಮಾಡೋಕ್ಕಾಗಲ್ಲ. ಈಚೆ ಹೋಗಿದ್ದೆ, ನೋಡಿಬಿಟ್ಟು ಹಾಗೆ ಒಂಚೂರು ಅದನ್ನು ಕೂಡ ರೆಕಾರ್ಡ್ ಮಾಡಿಕೊಂಡೆ. ಈ ಕಡೆ ನೋಡೋದಕ್ಕೆ ತುಂಬ ಇಷ್ಟ ಆಗುತ್ತೆ, ಆದರೆ ವಾತಾವರಣಕ್ಕೆ ಎಷ್ಟು ಹಾನಿಕರ ಆಗ್ತಾಯಿದೆ ಅಂತ ನೆನೆಸ್ಕೊಂಡ್ರೆ ಅದು ಕೂಡ ಬೇಜಾರಾಗುತ್ತೆ. ಹಾಗೆಯೇ ಗೊಂಬೆದು ಸಂಕ್ರಾಂತಿ ಹಬ್ಬಕ್ಕೆ ಡ್ರೆಸ್ ಸ್ಟಿಚ್ ಮಾಡೋದಿತ್ತು ನೋಡಿ. ಈ ಥರ ಫಿಶ್ ಕಟ್ ಬಂದುಬಿಟ್ಟು ಕೆಳಗಡೆ ನೆರಿಗೆ ಇಟ್ಟು ಈ ಥರ ಸ್ಟಿಚ್ ಮಾಡಿದ್ದೀನಿ. ಈ ಥರ ಸ್ಟಿಚ್ ಮಾಡೇ ಇರಲಿಲ್ಲ ಒಂದೂ ಗೊಂಬೆಗೆ. ಸರಿ ಈ ಸಲ ಮಾಡೋಣ ಅಂತ ಹೇಳ್ಬಿಟ್ಟು. ಮತ್ತು ಸಿಂಗಲ್ ಶೋಲ್ಡರು, ಒಂದು ಶೋಲ್ಡರಲ್ಲಿ ಸ್ಲೀವ್ಸ್ ಕೂಡ ಏನೂ ಇಲ್ಲ, ಇನ್ನೊಂದು ಶೋಲ್ಡರಲ್ಲಿ ಸ್ಲೀವ್ಸ್, ಒಂದು ಕೈಗೆ ಫುಲ್ ತುಂಬ ಸ್ಲೀವ್ಸ್ ಬರುತ್ತಲ್ಲ ಆ ಥರ ಇದೆ. ತುಂಬ ಚೆನ್ನಾಗಿ ಬಂತು. ಮನೇಲಿ ಒಂದು ವೇಸ್ಟ್ ಆಗಿರೋದು ಕೇಕ್ ಬೇಸ್ ಬರುತ್ತೆ ಗೊತ್ತಾ, ಅದು ಒಂದು ಟಿನ್ ಶೀಟ್ ಥರ ಇರುತ್ತಲ್ಲ, ಅದು ಹಾಗೆ ಇತ್ತು. ಸರಿ ಅದನ್ನು ಪೇಂಟ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಶುರು ಮಾಡಿದೆ. ಪಾಪು ಕೂಡ ನೋಡಿಬಿಟ್ಟು ನಾನು ಪೇಂಟ್ ಮಾಡ್ತೀನಿ ಅಮ್ಮ ಅಂತ ಕೇಳ್ದ. ಹಾಗಾಗಿ ಅವನಿಗೆ ಹಳೇದು ಒಂದು ಇದೇನಿದು ವಾಟರ್ ಪೇಂಟ್ ಇತ್ತು, ಅದನ್ನು ಅವನಿಗೆ ಓಪನ್ ಮಾಡಿಕೊಟ್ಟೆ. ಅವನು ಸುಮ್ಮನೆ ಏನೋ ಬುಕ್ಕಲ್ಲಿ ಗೀಚ್ತಾ ಇದ್ದ. ಈ ಕಡೆ ನಾನು ಕೂಡ ಅದನ್ನು ಪೇಂಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೆ. ಕೆಳಗೆ ಕೂತ್ಕೊಂಡ್ರೆ ಏನು ಮಾಡ್ತಾನೆ ಗೊತ್ತಾ, ಅವನು ನೀನು ಮಾಡ್ತಿರೋದೇ ಕೊಡು ನಾನು ಮಾಡ್ತೀನಿ ಅಂತ ಬರ್ತಾನೆ ಅಂತ ಹೇಳ್ಬಿಟ್ಟು ಫುಲ್ ಇದು ಮುಗ್ಸೋ ತನಕನೂ ನಿಂತ್ಕೊಂಡೇ ಪೇಂಟ್ ಮಾಡಿದ್ದೀನಿ. ಇದು ಫ್ರೀ ಹ್ಯಾಂಡು, ನಂಗೆ ಹಿಂಗೆ ಬೇಕಂತ ಎಲ್ಲ ಏನು ಡಿಸೈಡ್ ಮಾಡಿರಲಿಲ್ಲ. ಹೆಂಗೆ ಬೇಕು ಹಾಗೆ ನನಗೆ ಅವಾಗ ಮಾಡಬೇಕಾದ್ರೆ ಹೆಂಗೆ ಅನಿಸುತ್ತೆ ಅದೇ ಥರನೇ ಬಿಡಿಸ್ಕೊಂಡು ಹೋಗಿದ್ದೀನಿ ಅಷ್ಟೇ. ಹೆಂಗೆ ಕಾಣಿಸ್ತಾ ಇದೆ ಅಂತ ತೋರಿಸ್ತೀನಿ ನೋಡಿ. ಅಷ್ಟು ಚೆನ್ನಾಗಿ ಬಂದಿಲ್ಲ, ಪರವಾಗಿಲ್ಲ ಅಂತ ಅನ್ನಿಸ್ತು. ಸುಮ್ಮನೆ ಬಿಸಾಕಬೇಕಿತ್ತು ಅದನ್ನು, ಸರಿ ಏನಾದರೂ ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಇದೆಲ್ಲ ಲಾಸ್ಟ್ ಟೈಮ್ ಮಾಡಿದ್ದು ನಾನು ಟೀ ಮತ್ತು ಕಾಫಿ ಅಂತೆಲ್ಲ ಹೇಳ್ಬಿಟ್ಟು, ಅದು ಕೂಡ ಇಷ್ಟ ಇತ್ತು ನನಗೆ ಆ ಟೈಮಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದೆ. ಇದಕ್ಕೆ ಬ್ಯಾಕ್ ಸೈಡ್ ನಾನು ಇವಾಗ ಡಬಲ್ ಸೈಡರ್ದು ಗಮ್ ಟೇಪ್ ಬರುತ್ತಲ್ಲ ಅದನ್ನು ಅಂಟಿಸ್ಬಿಟ್ಟು ಟೈಲ್ಸ್ ಮೇಲೆ ಅಂಟಿಸ್ತಾ ಇದ್ದೀನಿ. ನನಗೆ ಗೋಡೆ ಮೇಲೆ ಡೈರೆಕ್ಟಾಗಿ ಸ್ಟಿಕ್ ಮಾಡೋದಕ್ಕೆ ಇಷ್ಟ ಇಲ್ಲ. ಯಾವಾಗಾದರೂ ತೆಗಿಬೇಕು ಅಂತ ಅನಿಸಿದ್ರೆ ಗೋಡೆದು ಅದು ಚಿಪ್ಪಾಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನನಗೆ ಗೋಡೆಗೆಲ್ಲ ಅಂಟ್ಸೋಕ್ಕೆ ಹೋಗಲ್ಲ ನಾನು. ಇದನ್ನು ಇವಾಗ ಡೈರೆಕ್ಟಾಗಿ ಹೋಗಿ ಟೈಲ್ಸ್ ಮೇಲೆ ಅಂಟಿಸ್ತೀನಿ. ಎಲ್ಲಿ ಅಂಟಿಸೋದು ಅಂತ ಹೇಳ್ಬಿಟ್ಟು ಕೂಡ ಡಿಸೈಡ್ ಮಾಡ್ಕೊಂಡಿರಲಿಲ್ಲ. ಸರಿ ಆಮೇಲೆ ಇದು ರ್ಯಾಕ್ಗಳು ತರಿಸಿ ಅಂಟಿಸಿದ್ನಲ್ಲ ಅಲ್ಲಿ ಅಂಟಿಸೋಣ ಅಂತ ಹೇಳಿ ಅಲ್ಲೇ ಅಂಟಿಸ್ಕೊಂಡೆ. ಚೆನ್ನಾಗಿ ಕಾಣಿಸ್ತಾಯಿತ್ತು. ನೋಡಿ ನೀವು ಇವಾಗ ಹೆಂಗೆ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಇದು ಸಂಕ್ರಾಂತಿ ಹಬ್ಬದ ದಿನದ vlog. ಇದನ್ನು ಕೂಡ ಇದೇ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಪಾಪುಗೆ ತಿಂಡಿ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ದೋಸೆ ಹಾಕ್ತಾಯಿದ್ದೀನಿ. ನಾನೇ ಕೊಬ್ಬರಿ ಎಣ್ಣೆ ಮಾಡಿಟ್ಟಿದ್ನಲ್ಲ ಅದನ್ನು ಬಳಸ್ಕೊತಾ ಇದ್ದೀನಿ. ತುಪ್ಪ ಇಲ್ಲ, ಕೊಬ್ಬರಿ ಎಣ್ಣೆ ಬಳಸ್ತೀನಿ ಪಾಪುಗೆ. ರಿಫೈನ್ಡ್ ಆಯಿಲ್ ಸ್ವಲ್ಪ ಕಮ್ಮಿ ಈ ನಡುವೆ, ಮುಂಚೆ ಎಲ್ಲ ಅದನ್ನು ಕೂಡ ಬಳಸ್ಕೊತಾ ಇದ್ದೆ ತುಪ್ಪ ಏನಾದರೂ ಖಾಲಿ ಆಗಿಬಿಟ್ಟಿದ್ರೆ. ಇವಾಗ ಕೊಬ್ಬರಿ ಎಣ್ಣೆ ಇದೆಯಲ್ಲ, ಸರಿ ಅದನ್ನೇ ಹಾಕೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ ಪಾಪುಗೋಸ್ಕರ.
ಇವತ್ತು ಸಂಕ್ರಾಂತಿ ಹಬ್ಬದ ದಿನ ಬೆಳಗ್ಗೆ ಫಸ್ಟ್ ಪಾಪುಗೆ ದೋಸೆ ಹಾಕ್ಕೊಟ್ಬಿಡೋಣ, ಆಮೇಲೆ ಬೇರೆ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ದೋಸೆ ಹಾಕ್ತಾಯಿದ್ದೀನಿ ಪಾಪುಗೆ. ಟೈಮ್ ಆಗೋಯ್ತು, ಒಂದು ಸ್ವಲ್ಪ ಎದ್ದಿದ್ದು ಲೇಟ್ ಆಗೋಯ್ತು. ಯಾಕೆಂದರೆ ರಾತ್ರಿ ಮಲಗಿದ್ದು ಲೇಟ್ ಆಯಿತು, ಮನೆಯೆಲ್ಲ ಕ್ಲೀನ್ ಮಾಡಿ ಮಲ್ಕೋಬೇಕಿತ್ತಲ್ಲ, ಕ್ಲೀನ್ ಮಾಡಿ ಮಲ್ಕೊಳ್ಳೋಷ್ಟ್ರಲ್ಲಿ ತುಂಬ ಲೇಟ್ ಆಗೋಯ್ತು. ಬಂದ ತುಂಬ ಲೇಟ್ ಆಗೋಯ್ತು. ಇವಾಗ ಎದ್ದು ಸ್ನಾನ ಎಲ್ಲ ಮಾಡಿ ಪಾಪು ಫಸ್ಟು ದೋಸೆ ಹಾಕ್ತಾಯಿದ್ದೀನಿ. ನನಗೆ ಪೊಂಗಲ್ಗೂ ಕೂಡ ಇಟ್ಟಿದ್ದೀನಿ.
ಹಾಗೆ ದೇವ್ರ ಮನೆ ಒಂಚೂರು ಕ್ಲೀನ್ ಮಾಡ್ಕೋಬೇಕು. ನಿನ್ನೆ ಎಲ್ಲ ಮನೆ ಕೆಲಸನೇ ಆಗೋಯ್ತು, ದೇವ್ರ ಮನೆ ಕ್ಲೀನ್ ಮಾಡೋಕ್ಕಾಗಲಿಲ್ಲ. ಮತ್ತು ನಿನ್ನೆ ಹುಣ್ಣಿಮೆ ಬೇರೆ ಇತ್ತಲ್ಲ, ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದ್ರಲ್ಲಿ ಆಯಿತು. ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ಟೈಮ್ ಸಾಕಾಗಲಿಲ್ಲ. ಪಾಪುಗೆ ದೋಸೆ ಕೂಡ ರೆಡಿ. ಇವಾಗ ಇದಕ್ಕೊಂಚೂರು ಸಕ್ಕರೆ ಉದುರಿಸ್ಬಿಟ್ಟು ಮೇಲೆ ಅವನಿಗೆ ಕೊಡ್ತೀನಿ, ಅವ್ನು ಆರಾಮಾಗಿ ತಿಂತಾನೆ. ಅಷ್ಟರಲ್ಲಿ ನಂದು ಬೇರೆ ಕೆಲಸಗಳೆಲ್ಲ ಮಾಡ್ಕೋತೀನಿ. ಆಮೇಲೆ ದೇವ್ರ ಸಾಮಾನು ತೊಳೆದು ಪೂಜೆ ಮಾಡೋದಷ್ಟೇ. ಏನು ಹ್ಞೂ ಸರಿ.
ದೇವ್ರ ಸಾಮಾನೆಲ್ಲ ತೊಳೆದು ಜೋಡಿಸಿಟ್ಟಿದ್ದೆಲ್ಲ ಆಯಿತು. ಈಚೆ ಹೊಸ್ಲತ್ರ ಅರ್ಶಿನ ಕುಂಕುಮ ಹಚ್ಬಿಟ್ಟು ರಂಗೋಲಿ ಬಿಟ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಶುರು ಮಾಡ್ತಾಯಿದ್ದೀನಿ. ಪಾಪು ಅವ್ರ ದೊಡ್ಡಮ್ಮ ಮನೆಗೆ ಹೋಗಿದ್ದಾನೆ. ಅಪ್ಪು ಬಂದು ಕರ್ಕೊಂಡೋದ. ಅಪ್ಪು ಬಂದ್ರೂ ನನ್ನನ್ನು ಬಾ ಅಂತ ಹೇಳ್ಬಿಟ್ಟು ಹಠ ಮಾಡಿ ನಾನು ಕರ್ಕೊಂಡು ಹೋಗಿದ್ದ. ಕರ್ಕೊಂಡೋಗಿ ಅವನ್ನ ಮನೇಲಿ ಬಿಟ್ಬಿಟ್ಟು ಬಂದು ಇವಾಗ ರೆಡಿ ಮಾಡ್ಕೊತಾ ಇದ್ದೀನಿ. ಈಚೆ ಎಲ್ಲ ಅರ್ಶಿನ ಕುಂಕುಮ ಹಚ್ಬೇಕಾದ್ರೆ ತುಂಬ ಹಠ ಮಾಡೋನು, ನಾನು ಹಚ್ತೀನಿ, ನಾನು ರಂಗೋಲಿ ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿ ಬಿಟ್ಬಿಟ್ಟು ಬಂದಿರೋದ್ರಿಂದ ಆರಾಮಾಗಿ ಕೂತ್ಕೊಂಡು ಪ್ರಶಾಂತವಾಗಿ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಕೂಡ ಬಿಟ್ಟಿದ್ದಾಯಿತು. ಆಮೇಲೆ ಬಂದು ದೀಪ ಎಲ್ಲ ಅಂಟಿಸ್ತಾ ಇದ್ದೀನಿ. ಇವತ್ತು ಊಟಕ್ಕೂ ಕೂಡ ಪೊಂಗಲ್ಲು, ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು. ಬೆಳಗ್ಗೆ ತಿಂಡಿನೇ ತಿಂದಿಲ್ಲ ನಾನು ಮತ್ತು ಯಜಮಾನ್ರು ಇಬ್ಬರು ಕೂಡ. ಮಧ್ಯಾಹ್ನ ಊಟಕ್ಕೇ ಸಿಹಿ ಪೊಂಗಲ್, ಖಾರ ಪೊಂಗಲ್ಲು. ರಾತ್ರಿಗೂ ಇನ್ನೊಂದು ಸ್ವಲ್ಪ ಸ್ವಲ್ಪ ಮಿಕ್ಕಿತ್ತು. ಬೇಗ ಒಂದು 7 ಗಂಟೆಗೇ ತಿಂದ್ಬಿಟ್ವಿ ಅನಿಸುತ್ತೆ ನಾವು ಊಟನ. 7 ಗಂಟೆಗೆ ತಿಂದು ಆಮೇಲೆ ಇಲ್ಲಿ ಮನೆ ಹತ್ರ ಈಚೆ ಎಲ್ಲಾದರೂ ಕರ್ಕೊಂಡೋಗಿ ಅಂತ ಹೇಳಿದೆ ಯಜಮಾನ್ರಿಗೆ. ಸರಿ ಆಯಿತು, ಮನೆ ಹತ್ರನೇ ಒಂದು ಸಂಕ್ರಾಂತಿ ಸಂಭ್ರಮ ಅಂತ ಹೇಳ್ಬಿಟ್ಟು ಒಂದು event ಇದೆ, ಅಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಕರ್ಕೊಂಡು ಹೋದರೆ ತುಂಬ ಚೆನ್ನಾಗಿತ್ತು. ನನ್ನ ಮಗ ಅಂತೂ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ದ ಗೊತ್ತಾ. ಹಾಗೆಯೇ ನಾನು ಫಸ್ಟ್ ಟೈಮು ಯದುವೀರವ್ರನ್ನ ನೋಡಿದ್ದು ಅಷ್ಟು ಹತ್ರದಿಂದ. ಏನೋ ಒಂಥರ ಫೀಲಿಂಗ್ ಅದು, ಮಹಾರಾಜರಲ್ವಾ ಮೈಸೂರಿಗೆ, ಒಂಥರ ಚೆನ್ನಾಗಿತ್ತು, ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಅವ್ರನ್ನ ಅಷ್ಟು ಹತ್ರದಿಂದ ನೋಡಿದ್ದು. ಯಾವುದೇ ರಾಜಕಾರಣಿಗಳನ್ನೆಲ್ಲ ನೋಡಿದಾಗ ಅಷ್ಟು ಅವ್ರನ್ನ ನೋಡಬೇಕು ಅಂತ ಅಷ್ಟೊಂದೆಲ್ಲ ಇಂಟ್ರೆಸ್ಟ್ ಇರ್ತಿರಲಿಲ್ಲ. ಮಹಾರಾಜ ಅಲ್ವಾ, ಒಂಥರ ಫೀಲಿಂಗ್ ಇತ್ತು, ಚೆನ್ನಾಗಿತ್ತು <laughs> ನೋಡೋದಕ್ಕೂ ಕೂಡ. ಮತ್ತು ಫಂಕ್ಷನ್ ಕೂಡ ಚೆನ್ನಾಗಿತ್ತು. ನಾನು ಫಿಲಮ್ ಆ್ಯಕ್ಟರ್ಗಳಿಗೆ ಈ ಥರ ಎಲ್ಲ ಏನು ರಾಜಕಾರಣಿಗಳಿಗೆಲ್ಲ ಅಷ್ಟೊಂದು ಮರ್ಯಾದೆ ಕೊಟ್ಟೆಲ್ಲ ನೋಡಲ್ಲ. ಇವ್ರ ಮೇಲೆ ಏನೋ ಗೊತ್ತಿಲ್ಲ, ಅದೊಂಥರ ಅಭಿಮಾನ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. <laughs> ಆಮೇಲೆ ಒಂದಷ್ಟೊತ್ತು ಕೂತ್ಕೊಂಡು ಎಲ್ಲ ಹಾಡುಗಳು, ಡ್ಯಾನ್ಸ್ಗಳು ಎಲ್ಲ ಕೂಡ ನೋಡಿದ್ವಿ, ಕೇಳಿದ್ವಿ. ಮತ್ತು ಇಲ್ಲೂ ಕೂಡ ಒಂದಷ್ಟು ಪಟಾಕಿ ಹೊಡೆದ್ರು, ಅದನ್ನು ಕೂಡ ನೋಡಿದ್ವಿ. ನನ್ನ ಮೂರು ಜನದಲ್ಲಿ ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಎಂಜಾಯ್ ಮಾಡ್ದ. ನೋಡ್ತಾ ಇರ್ಬೋದು ನೀವು. ನಾನು ಹಾಡನ್ನ ಹಾಕೋಕ್ಕಾಗಲ್ಲ, ಅದು ಕಾಪಿರೈಟ್ ಬಂದುಬಿಡುತ್ತೆ. ಹಾಗಾಗಿ ಫುಲ್ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದ ಗೊತ್ತಾ ನನ್ನ ಮಗ ಅಂತೂ, ತುಂಬ ಖುಷಿಯಾಯಿತು. ನೈಟ್ ಕೂಡ ಚೆನ್ನಾಗಿತ್ತು. ಆಮೇಲೆ ಮನೆಗೆ ವಾಪಸ್ ಬರೋ ಟೈಮಿಗೆ ಗೊಂಬೆ ಫೋನ್ ಮಾಡಿದ್ಲು. ಮನೆಗೆ ಬಂದಿರಲೇ ಇಲ್ಲ ಗೊಂಬೆ ಎಳ್ಳು ಬೆಲ್ಲ ಬೀರೋದಕ್ಕೆ. ನಾನು ಏನೋ ಅಷ್ಟು ಇಂಟ್ರೆಸ್ಟ್ ಇಲ್ಲ ಈ ನಡುವೆ ನನಗೆ ಎಳ್ಳು ಬೆಲ್ಲ ಎಲ್ಲ ಹೋಗಿ ಬೀರೋದಕ್ಕೆ. ಮುಂಚೆ ಅಮ್ಮನ ಮನೇಲಿ ಇದ್ದಾಗ, ಅಂದರೆ ಇನ್ನೂ ಮದುವೆ ಆಗಿಲ್ಲದೆ ಇರೋ ಟೈಮಲ್ಲೆಲ್ಲ ನಾವು ಕೂಡ ಹೋಗಿ ಎಲ್ಲರ ಮನೆಗೂ ಎಳ್ಳು ಬೆಲ್ಲ ಕೊಟ್ಟು ಬರ್ತಾಯಿದ್ವಿ. ಈ ಮದುವೆ ಆದಾಗಿಂದ ಏನಷ್ಟು ಇಂಟ್ರೆಸ್ಟಿಂದ ಈ ಹಬ್ಬದಲ್ಲಿ ಎಳ್ಳು ಬೆಲ್ಲ ಬೀರೋದಕ್ಕೆಲ್ಲ ಹೋಗಲ್ಲ. ಆಮೇಲೆ ಫೋನ್ ಮಾಡಿದ್ಲು ಗೊಂಬೆ, ಬಂದಿದ್ದರು ಮನೆಗೆ. ನಾವು ಮನೆಗೆ ಹೋಗುವಷ್ಟರಲ್ಲಿ ಅವರು ಕೂಡ ಬಂದರು. ಆಮೇಲೆ ಅವರು ಅರಿಶಿನ ಕುಂಕುಮ ಕೊಟ್ಟು ಆಮೇಲೆ ಮನೆಗೆ ಹೋದ್ಲು ಗೊಂಬೆ ಕೂಡ. ಏನಪ್ಪ ಇದು, ಲಾಸ್ಟ್ ವ್ಲಾಗಲ್ಲಿ ಪಾಪುಗೆ ತಲೆಯಲ್ಲಿ ಕೂದಲಿರಲಿಲ್ಲ, ಈ ವ್ಲಾಗಲ್ಲಿ ಇಷ್ಟೊಂದು ಕೂದಲಿದೆ ಅಂತ ಅನ್ಕೋತಾ ಇರ್ಬೋದು ನೀವು. ಇದೆಲ್ಲ ತುಂಬ ಹಿಂದಿಂದು ಅಂತ ನಾನು ನಿಮ್ಗೆ ಆವಾಗಲೇ ಹೇಳಿದ್ದೀನಿ. ಪಾಪುಗೆ ಮುಡಿ ಕೊಟ್ಟಿದ್ದ ವೀಡಿಯೋ ಕೂಡ ಇದೇ ವ್ಲಾಗಲ್ಲಿದೆ. ಸಂಕ್ರಾಂತಿ ಹಬ್ಬ ಆಗಿದ್ದು 2 ದಿನಕ್ಕೆ ನಮ್ಮೂರಲ್ಲಿ ತಪ್ಸಿರಾಯ ಸ್ವಾಮಿ ದೇವಸ್ಥಾನದಲ್ಲಿ ಜಾತ್ರೆ ನಡೆಯುತ್ತೆ. ನೋಡ್ತಾ ಇರ್ಬೋದು ನೀವು, ಗೊಂಬೆ ಡ್ರೆಸ್ ಹಾಕೊಂಬಂದಿದ್ದಾಳೆ, ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ ನೋಡಿ. ಪಾಪುಗೆ ಮುಡಿ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಹೇರ್ ಕಟಿಂಗ್ ಮಾಡಿಸಿರ್ಲಿಲ್ಲ, ಅಲ್ಲೇ ಅದೇ ದೇವಸ್ಥಾನಕ್ಕೆ ಕೊಡಬೇಕು ಅಂತ ಹೇಳ್ಬಿಟ್ಟು, ಹೆಂಗೂ ಸಂಕ್ರಾಂತಿ ಹಬ್ಬ ಆಗಿದ್ದು 2 ದಿನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು, 3 ದಿನ ಏನೋ ನಡೆಯುತ್ತೆ ಅಲ್ಲಿ ಜಾತ್ರೆ, ನಾವು ಕೂಡ ಹೋಗೋಣ ಅಂಥೇಳಿ ರೆಡಿಯಾಗಿ ಹೊರಟ್ವಿ. ಫಸ್ಟ್ ಅಮ್ಮ ಮನೆಗೆ ಹೋಗಿ ಅಲ್ಲಿಂದ ನೆಕ್ಸ್ಟ್ ಡೇ ಬೆಳಗ್ಗೆ ನಾನು, ಯಜಮಾನ್ರು ಮತ್ತು ಪಾಪು 3 ಜನನೂ ದೇವಸ್ಥಾನಕ್ಕೂ ಕೂಡ ಹೋಗಿ ಅಲ್ಲೇ ಮುಡಿ ಎಲ್ಲ ಕೂಡ ಕೊಟ್ಬಿಟ್ಟು ಬಂದ್ವಿ ಪಾಪುಗೆ. ಮುಡಿ ಕೊಡಬೇಕಾದ್ರೆ ಪಾಪು ಎಲ್ಲಿ ಸಿಕ್ಕಾಪಟ್ಟೆ ಹಠ ಮಾಡಿಬಿಡ್ತಾನೆ ಅಂತ ಭಯ ಆಗಿತ್ತು ನನಗೂ ಯಜಮಾನ್ರು ಇಬ್ರಿಗೂ ಕೂಡ. ಆದರೆ ಒಂದು ಚೂರು ಗಲಾಟೆ ಮಾಡಲಿಲ್ಲ. ಫಸ್ಟ್ ಒಂಚೂರು ಗಲಾಟೆ ಮಾಡ್ದೆ ನೀರು ಹಾಕೋ ಟೈಮಲ್ಲಿ, ಅಂದರೆ ಸಡನ್ನಾಗಿ ತಣ್ಣಗಾಗುತ್ತಲ್ಲ ಆ ಟೈಮಲ್ಲಿ ಸ್ವಲ್ಪ ಗಲಾಟೆ ಮಾಡ್ದೆ. ಆಮೇಲೆ ಮುಡಿ ಕೊಡ್ಬೇಕಾದ್ರೆ ಒಂಚೂರು ಅಳಲಿಲ್ಲ, ಒಂಚೂರು ಏನೂ ಹಿಂಸೆ ಕೊಡಲಿಲ್ಲ, ಅವನೂ ಏನೋ ಅಷ್ಟು ಇದು ಮಾಡ್ಕೊಳ್ಳಿಲ್ಲ, ಆರಾಮಾಗಿ ಮುಡಿ ಕೊಡಿಸ್ಕೊಂಡ. ಅವರಪ್ಪ ಹುಷಾರಾಗಿ ಇಟ್ಕೊಂಡಿದ್ರು ಪಾಪುನ. ಆಮೇಲೆ ಅಲ್ಲೇ ಸ್ನಾನ ಕೂಡ, ಅಂದರೆ ಮನೆಯಿಂದನೇ ಬಿಸಿನೀರು ತೊಗೊಂಡೋಗ್ಬಿಟ್ಟಿದ್ದೆ ನಾನು, ಫುಲ್ಲು ಮರಳ್ತಾ ಇರೋ ನೀರನ್ನ ಅಲ್ಲಿ ಹೋಗಿ ತಣ್ಣೀರು ಇಟ್ಕೊಂಡು ಮಿಕ್ಸ್ ಮಾಡ್ಕೊಂಡು ಪಾಪುಗೆ ಸ್ನಾನ ಮಾಡಿಸಿ, ಆಮೇಲೆ ಯಜಮಾನ್ರು ಕೂಡ ಪಾಪುನ ಎತ್ಕೊಂಡಿದ್ರಲ್ಲ ಅವರು ಸ್ನಾನ ಮಾಡಿ ಅಲ್ಲೇ ತಿರ್ಗಾ ರೆಡಿಯಾಗಿ ದೇವಸ್ಥಾನದ ಒಳಗಡೆ ಹೋಗಿ ದರ್ಶನ ಎಲ್ಲ ಕೂಡ ಮಾಡಿಕೊಂಡು, ಹಾಗೆಯೇ ಅವತ್ತು ಅನ್ನದಾನಕ್ಕೂ ಕೂಡ ಯಜಮಾನ್ರು ಇದು ಮಾಡಿದರು.
ತುಂಬ ಚೆನ್ನಾಗಾಯಿತು ದರ್ಶನ. ಒಂದು ಸ್ವಲ್ಪ ಜನ ಜಾಸ್ತಿ ಇದ್ದರು ನಾರ್ಮಲಾಗಿರೋದಕ್ಕಿಂತ, ಜಾತ್ರೆ ಇತ್ತಲ್ಲ ಹಾಗಾಗಿ. ಆದ್ರೂ ತುಂಬ ಚೆನ್ನಾಗಾಯಿತು ದರ್ಶನ ಎಲ್ಲ ಕೂಡ ಮಾಡಿಕೊಂಡು ಆಮೇಲೆ ಊರಿಗೆ ಹೋದ್ವಿ. ಊರಲ್ಲೂ ಕೂಡ ಎಲ್ಲ ದೇವಸ್ಥಾನಕ್ಕೂ ಹೋಗಿ ಪೂಜೆ ಮಾಡಿಸ್ಕೊಂಡು ಆಮೇಲೆ ಬಂದ್ವಿ ಊರಿಂದ. ಈ vlog ತುಂಬ ದಿನದಿಂದ ಕಂಟಿನ್ಯೂ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖುಷಿಯಾಗಿರಿ, ಖುಷಿನ ಹಂಚಿ. ಹಾಗೆ ಯಾರ್ಯಾರು ಈ ಜಾತ್ರೆಗೆ ಬಂದಿರೋರು ವ್ಲಾಗ್ನ ನೋಡ್ತಾ ಇದ್ದೀರಾ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.